ಆ ಪ್ರೋಟೀನ್ ಅತಿಯಾಗಿ ಸೇರಿದರೆ ಒಂದು ಮಸಲೆಲ್ಲ ಬಿಲ್ಡ್ ಆಗ್ತದೆ, ನೀನು ಪೈಲ್ವಾನ್ ಆಗ್ಬೋದು, ಮಿಸ್ಟರ್ ಕರ್ನಾಟಕ ಎಲ್ಲ ಆಗ್ಬೋದು. ಆದರೆ ಅದರ ಒಟ್ಟಿಗೆ ಕಿಡ್ನಿ ಮೇಲೆ ತುಂಬ ಲೋಡ್ ಆಗ್ತದೆ.
ಹ್ಮ್.
ಆದರೆ ಎಷ್ಟು ಲೋಡ್ ಆದರೂ ತಡ್ಕೊಳ್ಳೋ ಶಕ್ತಿ ಕಿಡ್ನಿಗಿದೆ. ನಾನು ಹೇಳಿದೆ, ರಿಸರ್ವ್ ಪೊಲೀಸ್ ಫೋರ್ಸ್ ತುಂಬ ಉಂಟಲ್ಲಿ.
ಎಸ್.
ಆ ರಿಸರ್ವ್ ಪೊಲೀಸ್ ಫೋರ್ಸನ್ನು ನಾವು ಓವರ್ವೆಲ್ಮ್ ಮಾಡಿದರೆ ಆವಾಗ ಕಿಡ್ನಿ ಫೇಲ್ ಆಗ್ಲಿಕ್ಕೆ ಸಾಧ್ಯ ಉಂಟು.
ಹ್ಮ್.
ಹಾಗಾಗಿ ಕಿಡ್ನಿ ಫೇಲಿಯರ್ ಒಂದು ದೊಡ್ಡ ಕಾಯಿಲೆ ಅಲ್ಲ. ಆದರೆ ಈಗ ಏನಾಗ್ತದೆ ಅಂದರೆ, ಸ್ವಲ್ಪ ಕಿಡ್ನಿಗೆ ಡ್ಯಾಮೇಜ್ ಆಯಿತು ಅಂದರೆ ಅದಕ್ಕೆ ಔಷಧಿ ಕೊಟ್ಟು ಅದನ್ನು ಜಾಗ್ರತೆ ಮಾಡಿ ಡಯಟ್ ಮಾಡಿ ಯಾರೂ ನೋಡೋದಿಲ್ಲ.
ಹ್ಮ್.
ಕೂಡಲೇ ಹೇಳ್ತಾರೆ ನೀನು ಡಯಾಲಿಸಿಸ್ ಮಾಡ್ಕೊ ಅಂತ.
ಹ್ಮ್.
ಡಯಾಲಿಸಿಸ್ ಒಂದು ವ್ಯಾಪಾರ ಆಗಿದೆ ಈಗ. ಡಯಾಲಿಸಿಸ್ ಒಂದು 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 ಕಾಯಿಲೆಗೆ ಮದ್ದಲ್ಲ, ಕಾಯಿಲೆಗೆ ಒಂದು ಖಾಲಿ ಸಮಯ ದೂಡುವುದು ಅಷ್ಟೇ. ಈಗ ನಿನ್ನ ಕಿಡ್ನಿ ಫೇಲ್ ಆಯಿತು, ಡಯಾಲಿಸಿಸ್ ಮಾಡಿದರೆ ಕಿಡ್ನಿಯ ಬದಲಿಗೆ ಆ ಮೆಷಿನ್ನಲ್ಲಿ ಅದನ್ನು ಫಿಲ್ಟರ್ ಮಾಡುತ್ತೆ. ಏನೆಲ್ಲ ಕಿಡ್ನಿ ಫಿಲ್ಟರ್ ಮಾಡ್ತದೆ ಅದನ್ನು ಫಿಲ್ಟರ್ ಮಾಡುತ್ತೆ.
ಅದನ್ನು
ಆದರೆ ಕಿಡ್ನಿ ಫಿಲ್ಟರ್ ಮಾಡಿದಾಗೆ ಆ ಮೆಷಿನ್ ಫಿಲ್ಟರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಹಾಗಾಗಿ ಅದರಿಂದ ಕೂಡ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಬರ್ತದೆ.
ಓಕೆ.
ಡಯಾಲಿಸಿಸ್ ತುಂಬ ಪ್ರಾಬ್ಲಮ್ಸ್ ಉಂಟು, ಅದರ ವಿಷಯ ನಾವು ಹೋಗಿ ಹೋಗೋದು ಬೇಡ.
ಓಕೆ.
ಈಗ ಸ್ಟಡಿ ಒಂದು ಅಮೆರಿಕಲ್ಲಿ ಏನು ತೋರಿಸ್ತಿದೆ ಅಂದರೆ, ಈಗ ಡಯಾಲಿಸಿಸ್ ಯೂನಿಟ್ಸ್ ಅಂತ ಸ್ಟ್ಯಾಂಡ್ ಅಲೋನ್ ಡಯಾಲಿಸಿಸ್ ಯೂನಿಟ್ಸ್ ಉಂಟು, ಬೇರೆ ಏನಿಲ್ಲ, ಡಾಕ್ಟರ್ ಏನು ಮಾಡೋದಿಲ್ಲ. ಡಯಾಲಿಸಿಸ್ ಅಲ್ಲಿ ಒಂದು ಹತ್ತು ಬೆಡ್ ಉಂಟು ಡಯಾಲಿಸಿಸ್ಗೆ. ನೀನು ಬೆಳಿಗ್ಗೆ ಹೋಗಿ ಅಲ್ಲಿ ಮಲ್ಕೊಂಡ್ರೆ ಸಾಕು, ಸಂಜೆ ಮನೆಗೆ ಹೋಗ್ಬೋದು, ಅವರ ದುಡ್ಡು ಕೊಟ್ಟರೆ ಆಯಿತು.
ಹ್ಮ್. ಹ್ಮ್.
ಇದು ದೊಡ್ಡ ವ್ಯಾಪಾರ ಆಗಿದೆ. ಈ ವ್ಯಾಪಾರದಲ್ಲಿ ಈಗ ರಿಸರ್ಚ್ ಮಾಡಿ ನೋಡಿದ್ರೆ ಏನು ಗೊತ್ತಾಗ್ತದೆ ಅಂದರೆ, ಅವರನ್ನು ಕಿಡ್ನಿ ಟ್ರಾನ್ಸ್ಪ್ಲಾಂಟಿಗೂ ಕಳಿಸೋದಿಲ್ಲ. ಯಾಕಂದರೆ ಕಳಿಸಿದ್ರೆ ನಮಗೊಂದು ಕೆಲ ವ್ಯಾಪಾರ ಕಮ್ಮಿ ಆಗ್ತಲ್ಲ.
ಹ್ಮ್.
ಅವರನ್ನು ದೂರ ಇಟ್ಟುಕೊಂಡು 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 ಕೊನೆಗಾಗುವಾಗ ಅವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೂ ಆಗೋದಿಲ್ಲ.
ಹ್ಮ್.
ಸೊ ಕಿಡ್ನಿಯನ್ನು ಟ್ರಾನ್ಸ್ಪ್ಲಾಂಟ್ ಮಾಡುವುದು ಈಗ ಸುಲಭ, ಅದು ಟೆಕ್ನಿಕ್ ಸುಲಭ.
ಹ್ಮ್.
ಕಿಡ್ನಿ ಸಿಕ್ಕುವುದು ಸುಲ ಸಿಗ್ತದೆ, ಯಾಕಂದರೆ ಮನುಷ್ಯನಿಗೆ ಎರಡು ಕಿಡ್ನಿ ಉಂಟು.
ಹ್ಮ್.
ಮತ್ತು ಕೆಡಾವರ್ ಕಿಡ್ನಿ, ಹೆಣದಿಂದ ಕೂಡ ಕಿಡ್ನಿಯನ್ನು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು.
ಹ್ಮ್.
ಮತ್ತು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡುವುದು ಈಗ ಸ್ವಲ್ಪ ಸಕ್ಸಸ್ಫುಲ್ ಆಗಿದೆ. ಟ್ರಾನ್ಸ್ಪ್ಲಾಂಟ್ನಲ್ಲಿ ತುಂಬ ಸಮಯ ಅದಕ್ಕೆ ಲಾಂಗ್ ಸ್ಟಡಿ ಉಂಟು ನಮಗೀಗ, ಅದರ ಅನುಭವ ಉಂಟು.
ಹ್ಮ್.
ಸೊ ಕಿಡ್ನಿ ಒಂದು ಸಕ್ಸಸ್ಫುಲ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಅದು ಸ್ವಲ್ಪ ಸಮಯ ಹೋಗ್ತದೆ, ಕೆಲವರಿಗೆ ತುಂಬ ಸಮಯ ಹೋಗ್ತದೆ.
ಓಕೆ.
ಆದ್ದರಿಂದ ಅದು ಒಂದು ಪರ್ಫೆಕ್ಟ್ ಸೊಲ್ಯೂಷನ್ ಅಲ್ಲದಿದ್ದರೂ ನಿಯರ್ ಪರ್ಫೆಕ್ಟ್ ಸೊಲ್ಯೂಷನ್. ಮತ್ತು ಎರಡು ಕಿಡ್ನಿ ಇರೋದ್ರಿಂದ ಮೂರನೇ ಕಿಡ್ನಿಯನ್ನು ಹಾಕ್ಲಿಕ್ಕೆ ಏನು ಕಷ್ಟ ಇಲ್ಲ.
ಹ್ಮ್.
ಅದನ್ನು ಎಲ್ಲಿ ಅದನ್ನು ಇದ್ದ ಕಿಡ್ನಿಯನ್ನು ತೆಗಿಬೇಕು ಅಂತಲಿಲ್ಲ, ತೆಗಿ ತೆಗೆದಾದ್ರೆ ತೆಗಿಬೋದು, ತೆಗಿಬೇಕು ಅಂತಲಿಲ್ಲ, ಪೆಲ್ವಿಸಲ್ಲಿ ಹಾಕಿಬಿಟ್ರೆ ಆಯ್ತು, ಅದನ್ನು ಕನೆಕ್ಟ್ ಮಾಡಿದರೆ ಆಯ್ತು.
ಹ್ಮ್.
ಈ ಡಯಾಲಿಸಿಸ್ ಮೆಷಿನ್ ಕನೆಕ್ಟ್ ಮಾಡಿದಾಗೆ ಕನೆಕ್ಟ್ ಮಾಡಿದರೆ ಆಯ್ತು.
ಓಕೆ. ಹ್ಮ್. ಹ್ಮ್.
ಮತ್ತು ಇಮ್ಯೂನ್ ಸಪ್ರೆಷನ್ ಬೇಕು, ಆದರೆ ಕಿಡ್ನಿಗೆ ಅಷ್ಟು ಜೋರಿನ ಇಮ್ಯೂನ್ ಸಪ್ರೆಷನ್ ಬೇಡ, ರಿಜೆಕ್ಷನ್ ಅಷ್ಟು ಆಗೋದಿಲ್ಲ.
ಹ್ಮ್.
ಮಾತ್ರ ಸಿಲೆಕ್ಟ್ ಮಾಡುವಾಗ ಕರೆಕ್ಟ್ ಸೆಲೆಕ್ಟ್ ಮಾಡಬೇಕು, ಆ ಕಿಡ್ನಿ ಕರೆ ಮ್ಯಾಚ್ ಆಗಬೇಕು.
ಹ್ಮ್.
ಮತ್ತು ಆ ಕಿಡ್ನಿ ಯಾರ್ದು ಕೊಡ್ತಾರೆ ಅವ್ರಿಗೆ ಕಾಯಿಲೆ ಇರಬಾರ್ದು.
ಹ್ಮ್.
ಕೆಲವು ಸಲ ನಾವು ಅವರನ್ನು ಸರಿಯಾಗಿ ಪರೀಕ್ಷೆ ಮಾಡೋದಿಲ್ಲ ಅವಸರದಲ್ಲಿ, ವ್ಯಾಪಾರದಲ್ಲಿ. ಮತ್ತು ಕಿಡ್ನಿ ನಿನಗೆ ಎಲ್ಲ ಗೊತ್ತಿದ್ದಾಗ ಪೇಪರ್ನಲ್ಲಿ ಬರ್ತಾ ಅವಾಗ ಅವಾಗ ಕಿಡ್ನಿ ಒಂದು ದೊಡ್ಡ ವ್ಯಾಪಾರ ಆಗಿದೆ ಈಗ.
ಹೌದು.
ವೈದ್ಯರು ಸೇರ್ಕೊಳ್ತಾರೆ ಅದರಲ್ಲಿ.
ಹ್ಮ್.
ಇತ್ತೀಚೆಗೆ ಕೂಡ ಎರಡು ಜನ ಎರಡು ರಿಪೋರ್ಟ್ ಬಂದಿತ್ತು.
ಹ್ಮ್.
ಕಿಡ್ನಿ ಒಂದು ವ್ಯಾಪಾರ ದೊಡ್ಡದು.
ಓಕೆ.
ಹಾಗಾಗಿ ಕಿಡ್ನಿ ಫೇಲಿಯರ್ ಒಂದು ದೊಡ್ಡ ಪ್ರಾಬ್ಲಮ್ ಅಲ್ಲ. ಕಿಡ್ನಿ ಫೇಲಿಯರ್ ನಾವು ಆದಷ್ಟು ಕಡಿಮೆ ಮಾಡ್ಬೋದು. ನಾವು ಪ್ರಿವೆನ್ಷನನ್ನು, ಹೆಲ್ತ್ ಪ್ರಮೋಷನನ್ನು ನೋಡಬೇಕು.